ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಸಾಕಷ್ಟು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸ್ ಅನ್ನು ತಿಳ್ಕೊಳ್ಳೋಣ. ಜೊತೆಗೆ ಮಾರ್ಕೆಟಲ್ಲಿ ಆ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಹೇಗಿದೆ ಅದನ್ನು ಕೂಡ ಓವರ್ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ, ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, 526 ಪಾಯಿಂಟ್ಸ್ ಅಥವಾ 0.73% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ನೋಡಬಹುದು, ಪಾಸಿಟಿವ್ ಆಗಿ ಆಗಿದೆ. ಸೊ ಮಾರ್ನಿಂಗ್ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು, ಬಟ್ ಮಾರ್ಕೆಟ್ ಪಾಸಿಟಿವ್ ಆಗಿ ಓಪನ್ ಆಯ್ತು. ನಿನ್ನೆ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇತ್ತು ಗಿಫ್ಟ್ ನಿಫ್ಟಿ. ಅದ್ರ ನಂತರ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಡೌನ್ ಅಲ್ಲಿ ಓಪನ್ ಆಯ್ತು, ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಡ್ತು. ಸೊ ಮಾರ್ನಿಂಗ್ ಕೂಡ ಇದನ್ನ ನಾನು ಮೆನ್ಷನ್ ಮಾಡಿದ್ದೆ. ಮಾರ್ಕೆಟ್ ಹೀಗೆ ಇರುತ್ತೆ ಅಂತ ನಾವು ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಮಾರ್ಕೆಟ್ ಹೇಗೆ ಹೋಗುತ್ತೋ ನಾವು ಹಾಗೆ ಮುಂದುವರಿತಾ ಇರಬೇಕು ಅಷ್ಟೇ. ಸೊ ಮಾರ್ಕೆಟ್ ಇಂದ ನಾವು ಕಲಿಬೇಕು ಬಿಟ್ರೆ ನಮ್ಮಿಂದ ಮಾರ್ಕೆಟ್ ಕಲಿಯೋದಿಲ್ಲ. ಅದನ್ನ ನಾವು ಫಾಲೋ ಮಾಡಬೇಕು ಅಷ್ಟೇ. ಸೊ ಓವರ್ ಆಲ್ ಇವತ್ತು 526 ಪಾಯಿಂಟ್ಸ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, 118 ಪಾಯಿಂಟ್ಸ್ ಅಥವಾ 0.54% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಇಲ್ಲೂ ಕೂಡ ಗ್ಯಾಪ್ ಅಪ್ ಓಪನಿಂಗ್ ಆಯ್ತು, ಅದ್ರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. ಕೊನೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಡೌನ್ ಆಯ್ತು. ಅಗೇನ್ ಸ್ವಲ್ಪ ರಿಬೌಂಡ್ ಮಾಡಿ 0.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ, ಇವತ್ತು ಮಿಡ್ ಕ್ಯಾಪ್ 50 ನಲ್ಲಿ ಸ್ವಲ್ಪ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ಮಿಡ್ ಕ್ಯಾಪ್ 100 ಕೂಡ ಸ್ವಲ್ಪ ಫ್ಲಾಟಿಶ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಸ್ಮಾಲ್ ಕ್ಯಾಪ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, ಹತ್ತತ್ರ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಮಾಲ್ ಕ್ಯಾಪ್ 100 ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಮಿಡ್ ಕ್ಯಾಪ್ 150 ನಲ್ಲೂ ಕೂಡ ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಸ್ಮಾಲ್ ಕ್ಯಾಪ್ 50 ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಸ್ಮಾಲ್ ಕ್ಯಾಪ್ 250 ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನೆಕ್ಸ್ಟ್ ನಾವು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮಿಡ್ ಕ್ಯಾಪ್ ಮಾತ್ರ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತು ಅಂತ ಹೇಳ್ಬೋದು. ಇನ್ನು ಸ್ಮಾಲ್ ಕ್ಯಾಪ್, ಮೈಕ್ರೋ ಕ್ಯಾಪ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾವೆ ಇವತ್ತು. ನೆಕ್ಸ್ಟ್ ನಿಫ್ಟಿ ಬ್ಯಾಂಕ್ ಗೆ ಬಂದ್ರೆ 0.40% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಟೋ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. FMCG ಹಾಗೂ IT ಎರಡು ಕೂಡ ಇವತ್ತು ಡ್ರ್ಯಾಗ್ ಮಾಡಿದಾವೆ ಮಾರ್ಕೆಟ್ ಅನ್ನ. IT ನಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ, ಅಂದ್ರೆ ಬೇರೆ ಸೆಕ್ಟರ್ ಹೋಲಿಸಿದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಡೌನ್ ಫಾಲ್ ಇದೆ. ನಂತರ PSU ನಲ್ಲೂ ಕೂಡ ಹತ್ತತ್ರ 1% ಡೌನ್ ಫಾಲ್ ಇದೆ. ಪ್ರೈವೇಟ್ ಬ್ಯಾಂಕ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೆಲ್ತ್ ಕೇರ್ ಫ್ಲಾಟ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸ್ವಲ್ಪ ಮಾರ್ಕೆಟ್ ಅನ್ನ ಡ್ರಾಗ್ ಮಾಡಿದ್ದು ಅಂದ್ರೆ IT ಹಾಗೂ FMCG ಅಂತ ಹೇಳ್ಬೋದು. ಇನ್ನು ಬೇರೆ ಬೇರೆ ಸೆಕ್ಟರ್ ಇದೆ, ಆದ್ರೆ ಮೇಜರ್ ರೋಲ್ ಇವರದೇ ಆಗಿರುತ್ತೆ. ಯಾಕಂದ್ರೆ ಇವು second and fourth highest weightage ಇರುವಂತಹ ಸೆಕ್ಟರ್ ನಿಫ್ಟಿ 50ಯಲ್ಲಿ. ಹಾಗಾಗಿ ಇವುಗಳೇ ಮೇಜರ್ ರೋಲ್ ಅನ್ನ ಪ್ಲೇ ಮಾಡ್ತವೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ, ಇವತ್ತು ಈಗಾಗಲೇ ನಮ್ಮ ಎಕ್ಸ್ ಚಾನಲ್ ಅಲ್ಲಿ ಸಾಕಷ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ಯಾರಾದ್ರೂ ಫಾಲೋ ಮಾಡ್ತಿಲ್ಲ ಅಂತಂದ್ರೆ ಐಡಿ ಇಲ್ಲಿದೆ, ಫಾಲೋ ಮಾಡಬಹುದು. ಟ್ವಿಟರ್ ಅಲ್ಲಿ ಈಗಾಗಲೇ ಹಲವು ಅಪ್ಡೇಟ್ ಅನ್ನ ಮಾರ್ನಿಂಗ್ ಇಂದ ಕೂಡ ಕೊಟ್ಟಿದ್ದೀನಿ, ನೀವು ತುಂಬಾ ಜನ ನೋಡಿದ್ದೀರಿ. ಬನ್ನಿ, ಸ್ಟಾಕ್ ಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಏಂಜಲ್ ಒನ್. ಏಂಜಲ್ ಒನ್ ಅಲ್ಲಿ ಮಾರ್ನಿಂಗ್ ಮೆನ್ಷನ್ ಮಾಡಿದೆ, QIP launch ಮಾಡ್ತಿದೆ ಕಂಪನಿ ಅಂತ.
ನೋಡ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಲ್ಮೋಸ್ಟ್ 9.5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಇವತ್ತು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂತು. ಸೊ ಇಲ್ಲೇ ನೋಡಬಹುದು, Angel One launches QIP issue, sets floor price at ₹2555. QIP ಅಂತಂದ್ರೆ ಓನ್ಲಿ ಇನ್ಸ್ಟಿಟ್ಯೂಷನ್ಸ್ ಗೆ ಮಾತ್ರ ಅಲೋ ಇರುತ್ತೆ. ಇದು ಇಂಡಿವಿಜುವಲ್ ಇನ್ವೆಸ್ಟರ್ಸ್ಗೆ ಅಥವಾ ರಿಟೇಲ್ ಇನ್ವೆಸ್ಟರ್ಸ್ಗೆ ಅವಕಾಶ ಇರೋದಿಲ್ಲ. ಇಲ್ಲಿ 1500 ಕೋಟಿ ಫಂಡ್ ರೈಸಿಂಗ್ ಅನ್ನ QIP ಮೂಲಕ ಕಂಪನಿ ಮಾಡ್ತಾ ಇದೆ. ಓವರ್ ಆಲ್ ಒಳ್ಳೆ ರೆಸ್ಪಾನ್ಸ್ QIP ಗೆ ಬಂದಿದೆ ಮಾರ್ಕೆಟ್ ಅಲ್ಲಿ ಅಂತ ಹೇಳ್ಬೋದು, ಒಳ್ಳೆ ರ್ಯಾಲಿ ಮೂಲಕ. ₹2985 ಟ್ರೇಡ್ ಆಗ್ತಿದೆ ಸ್ಟಾಕ್. ಆದ್ರೆ ಅವರಿಗೆ ಸಿಗ್ತಾ ಇದೆ 2555 ರೂಪಾಯಿಗೆ. ಒಳ್ಳೆ ಡಿಸ್ಕೌಂಟ್ ಅಲ್ಲೇ ಸಿಗ್ತಾ ಇದೆ ಇನ್ಸ್ಟಿಟ್ಯೂಷನ್ಸ್ಗೆ ಅಂತ ಹೇಳ್ಬೋದು. ಹಾಗಾಗಿ ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ ಇದರ ಪರ್ಫಾರ್ಮೆನ್ಸ್ ಅಲ್ಲಿ. ನೆಕ್ಸ್ಟ್ ADANI POWER ಇವತ್ತು 1.63% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಕೊನೆಯಲ್ಲಿ ಎಸ್ಪೆಷಲಿ. ಅಲ್ಲಿವರೆಗೂ ಆಲ್ಮೋಸ್ಟ್ 4% ಗಿಂತ ಜಾಸ್ತಿ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಒಂದು ನ್ಯೂಸ್ ಬಂದಿತ್ತು. ಕಂಪನಿ ನೋಡಬಹುದು ಇಲ್ಲಿ, ಲ್ಯಾಂಕೋ ಅಮರ್ಕಂಟಕ್ ಪವರ್ ಅನ್ನ ಅಕ್ವೈರ್ ಮಾಡ್ಕೊಂಡಿದೆ. ಸೊ ಅದಕ್ಕೆ CCI ಅಂದ್ರೆ Competition Commission of India approval ಅನ್ನು ಕೂಡ ಕೊಟ್ಟಿದೆ. ಸೊ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿತ್ತು. ಬಟ್ ಕೊನೆಯಲ್ಲಿ ರ್ಯಾಲಿಯನ್ನ ಬಳಸ್ಕೊಂಡು ಯಾರೋ ಬಿಗ್ ಪ್ಲೇಯರ್ಸ್ ಪ್ರಾಫಿಟ್ ಬುಕ್ ಅನ್ನ ಮಾಡಿರುವಂತಹ ಸಾಧ್ಯತೆ ಇದೆ. ಸೊ ಹಾಗಾಗಿ ಈ ರೀತಿ ಸ್ಟೀಪ್ ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ಶಕ್ತಿ ಪಂಪ್ಸ್. ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ, ಸಾರಿ, ಮಾರ್ನಿಂಗ್ ವಿಡಿಯೋದಲ್ಲೆಲ್ಲ ಟ್ವಿಟರ್ ಅಲ್ಲಿ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಕಂಪನಿಗೆ 13ನೇ ಪೇಟೆಂಟ್ ಸಿಕ್ಕಿದೆ. ಮೋಟಾರ್ ಸಾಫ್ಟ್ ಸ್ಟಾರ್ಟ್ ಅಂಡ್ ಸ್ಟಾಪ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂತ ಪೇಟೆಂಟ್ ಇದು. ಸೊ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಜೊತೆಗೆ ಕಂಪನಿ QIP ಕೂಡ ಲಾಂಚ್ ಮಾಡಿದ್ದು ಕೂಡ, 200 ಕೋಟಿ QIP ನ ಲಾಂಚ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ. ಆ ನ್ಯೂಸ್ ಕೂಡ ಇತ್ತು. ಓವರ್ ಆಲ್ ಹತ್ತತ್ರ 1% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೋಲಾರ್ ಪವರ್ ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಸೋಲಾರ್ ಮೋಟಾರ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಬಟ್ ಸಣ್ಣ ಕಂಪನಿ, ರಿಸ್ಕ್ ಜಾಸ್ತಿ ಇರುವಂತಹ ಕಂಪನಿ. 2700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನೆಕ್ಸ್ಟ್ L&T. ಇದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಗೆ ಲಾರ್ಜ್ ಆರ್ಡರ್ ಸಿಕ್ಕಿದೆ. ಅಂದ್ರೆ 2,500ದಿಂದ 5,000 ಕೋಟಿವರೆಗೂ ಈ ಆರ್ಡರ್ ನ ಮೊತ್ತ ಇರುತ್ತೆ. ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲ್ ಇಂದ ಸಿಕ್ಕಿರುವಂತಹ ಆರ್ಡರ್ಸ್ ಗಳಿವು. ಮಲ್ಟಿಪಲ್ ಆರ್ಡರ್ ಸಿಕ್ಕಿದೆ. ಸೊ ಅದನ್ನ ಎಕ್ಸ್ಚೇಂಜಸ್ಗೆ ತನ್ನ ಫೈಲಿಂಗ್ ಅಲ್ಲಿ ಕಂಪನಿ ತಿಳಿಸಿದೆ. ಓವರ್ ಆಲ್ ಸ್ಟಾಕ್ ಅಲ್ಲಿ ಕೂಡ ಒಳ್ಳೆ ರಿಯಾಕ್ಷನ್ ನ್ಯೂಸ್ ಬಂದ ನಂತರ ಕಂಡು ಬಂದಿದೆ. ಒಳ್ಳೆ ಕಂಪನಿ, ಬ್ಲೂ ಚಿಪ್ ಕಂಪನಿ, 5 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಲಾರ್ಸನ್ ಅಂಡ್ ಟೋಬ್ರೋ. ನೆಕ್ಸ್ಟ್ ಸುಜ್ಲಾನ್ ಎನರ್ಜಿ. ಕ್ರಿಸಿಲ್ ರೇಟಿಂಗ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿತ್ತು. ಪಾಸಿಟಿವ್ ಔಟ್ಲುಕ್ ಅನ್ನು ಕೊಟ್ಟು ರೇಟಿಂಗ್ ಅನ್ನು ಕೊಟ್ಟಿದೆ ಕ್ರಿಸಿಲ್. ಸೊ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. 4% ಗಿಂತ ಜಾಸ್ತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ನೋಡಬಹುದು ನೀವು ಇಲ್ಲಿ ರೇಟಿಂಗ್ ಏಜೆನ್ಸಿ ಅಪ್ಗ್ರೇಡ್ಸ್. ಸೊ ಇಲ್ಲೂ ಕೂಡ ನೋಡಬಹುದು. ಸೊ ಒಳ್ಳೆ ನ್ಯೂಸ್. ಜೊತೆಗೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಅಂದ್ರೆ ಬಿಸ್ನೆಸ್ ವೈಸ್ ನಾನು ಮಾತಾಡ್ತಿರೋದು. ಸ್ಟಾಕ್ ವೈಸ್ ಪರ್ಫಾರ್ಮೆನ್ಸ್ ಬರೋದು ಮಾರ್ಕೆಟ್ ಅಲ್ಲಿ ಯಾವಾಗ ಬೇಕಾದ್ರೂ ಬರ್ಬೋದು. ಬಿಸ್ನೆಸ್ ವರ್ಸ್ಟ್ ಹಿಟ್ ಆದಾಗ್ಲೂ ಕೂಡ ಬರುತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ ಕೆಲವು ಸಲ ಕೆಲವು ಸ್ಟಾಕ್ ಗಳಲ್ಲಿ. ಆದ್ರೆ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಗ್ತಾ ಇದೆ ಸ್ಲೋಲಿ. ಅದು ಒಂದು ಪಾಸಿಟಿವ್ ಔಟ್ಲುಕ್ ಅನ್ನ ಕಂಪನಿಗೆ ಕೊಡುತ್ತೆ. ಸೊ ಅದೇ ಕಾರಣಕ್ಕೆ ಮೇ ಬಿ ಅವರು ರೇಟಿಂಗ್ ಅನ್ನು ಕೂಡ ಅಪ್ಗ್ರೇಡ್ ಮಾಡಿರ್ತಾರೆ. ಜೊತೆಗೆ ಇತ್ತೀಚೆಗೆ ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಸಿಗ್ತಾ ಇದೆ. ಹಾಗಾಗಿ ಅದೇ ಪಾಯಿಂಟ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗ್ತಾ ಇರೋದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಖಂಡಿತ ತಪ್ಪು ಇಂಥ ಸ್ಟಾಕ್ ಗಳಲ್ಲಿ. ಯಾಕಂದ್ರೆ ಸಡನ್ ಆಗಿ ಏನಾದ್ರೂ ಆರ್ಡರ್ಸ್ ಬರೋದು ಅಥವಾ ಆರ್ಡರ್ಸ್ ಪೈಪ್ ಲೈನ್ ಸ್ಲೋ ಆಯ್ತು ಅಂದ್ರೆ ಇಮಿಡಿಯೇಟ್ಲಿ ಕರೆಕ್ಷನ್ ಕೂಡ ದೊಡ್ಡ ಪ್ರಮಾಣದಲ್ಲೇ ಇರುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು.
ಯಾವುದೇ ಕಾರಣಕ್ಕೂ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಇಂಥ ಸ್ಟಾಕ್ಗಳಲ್ಲಿ ಮಾಡಬಾರದು. ನೆಕ್ಸ್ಟ್ CDSL ಇವತ್ತು ನೋಡಬಹುದು, 5.5% ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಕ್ಸ್ಪೆಕ್ಟೇಷನ್ ಇತ್ತು, ಕಾರಣ ಬಲ್ಕ್ ಡೀಲ್ ಇತ್ತು, ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಕೂಡ ಇತ್ತು. ಸುಮಾರು 1 ಕೋಟಿ ಶೇರುಗಳು ಕೈ ಬದಲಾಗಿದೆ ಇವತ್ತು. ಇಲ್ಲೇ ನೋಡಬಹುದು, 1250 ಕೋಟಿ ಬ್ಲಾಕ್ ಡೀಲ್ ಇದು. ಯೂಶಲಿ ಬ್ಲಾಕ್ ಡೀಲ್ ಬಂದಾಗ ಡಿಸ್ಕೌಂಟ್ ಅಲ್ಲೇ ಇರುತ್ತೆ. ಹಾಗಾಗಿ ಅಂತ ಸಮಯದಲ್ಲಿ ಕೆಲವು ಸಲ ಕರೆಕ್ಷನ್ ಕೂಡ ಕಂಡು ಬರುತ್ತೆ. ಅದರಲ್ಲಿ ಏನು ವಿಶೇಷತೆ ಇರೋದಿಲ್ಲ. ಕೆಲವು ಸಲ ಸ್ಟಾಕ್ ಗಳಲ್ಲಿ ರ್ಯಾಲಿ ಕೂಡ ಕಂಡು ಬರುತ್ತೆ. ಅದು ಯಾವ ರೀತಿನಾದ್ರೂ ರೆಸ್ಪಾನ್ಸ್ ಇರ್ಬೋದು. ಬಟ್ ಇಲ್ಲಂತೂ ಇವತ್ತು ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗಂತ ಭಯ ಪಡುವಂತದ್ದೇನಿಲ್ಲ. ಸೊ ಇವೆಲ್ಲ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. Usually bulk deals, block deals ಆದಾಗ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಯಾಕಂದ್ರೆ ದೊಡ್ಡ ಮಟ್ಟದ ಷೇರುಗಳು ಓಪನ್ ಮಾರ್ಕೆಟ್ ಅಲ್ಲಿ ಅಥವಾ ಡಿಸ್ಕೌಂಟ್ ಅಲ್ಲಿ ಸೇಲ್ ಆದಾಗ ತುಂಬಾ ಜನ ವ್ಯಾಲ್ಯೂಯೇಷನ್ ಜಾಸ್ತಿ ಇದೆ, ಕೆಲವರು ಯೋಚನೆ ಮಾಡೋದು ಹೀಗೆ, ವ್ಯಾಲ್ಯೂಯೇಷನ್ ಜಾಸ್ತಿ ಆಗಿದೆ, ಹಾಗಾಗಿ ಜಾಸ್ತಿ ಡಿಸ್ಕೌಂಟ್ ಅಲ್ಲಿ ಕೊಡ್ತಿದ್ದಾರೆ, ಹಾಗಾಗಿ ನಾವು ಎಕ್ಸಿಟ್ ಆಗ್ಬಿಡೋಣ ಅಂತ ಹೀಗೆ ಕೆಲವರು ಥಿಂಕ್ ಮಾಡ್ತಾರೆ. ಅಂತ ಸಮಯದಲ್ಲಿ ಸೆಲ್ಲರ್ಸ್ ಜಾಸ್ತಿ ಬಂದಾಗ ಅಬ್ವಿಯಸ್ಲಿ ಇಂಪ್ಯಾಕ್ಟ್ ಸ್ಟಾಕ್ ಮೇಲೆ ಅದೇ ಆಗುತ್ತೆ. ಸೊ ಇವೆಲ್ಲನೂ ಕೂಡ ನಾರ್ಮಲ್ ಪರ್ಫಾರ್ಮೆನ್ಸ್ ಗಳು, ಇದಕ್ಕೇನು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇದು ಎಲ್ಲ ಸ್ಟಾಕ್ ಗಳಲ್ಲೂ ಕಂಡು ಬರುವಂತಹ ಸಿನಾರಿಯೋ, CDSL ಅಲ್ಲಿ ಮಾತ್ರ ಅಲ್ವೇ ಅಲ್ಲ. ನೆಕ್ಸ್ಟ್ ಅವಿನ್ಯೂ ಸೂಪರ್ ಮಾರ್ಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಬಂದಿತ್ತು. ಮೂರು ಹೊಸ ಸ್ಟೋರ್ಸ್ ಅನ್ನ ಕಂಪನಿ ಶುರು ಮಾಡಿದೆ ಅನ್ನೋದ್ರ ಬಗ್ಗೆ. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಕಂಡು ಬಂದಿಲ್ಲ. ಎಸ್ಪೆಷಲಿ ಫ್ಲಾಟ್ ಆಗಿ ಟ್ರೇಡ್ ಆಗ್ತಿತ್ತು, ಕೊನೆಯಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಓವರ್ ಆಲ್ 1.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಳ್ಳೆ ಸ್ಟಾಕ್, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ವರುಣ್ ಬೆವರೇಜಸ್ ಇವತ್ತು ಹತ್ರ 1% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು. ಅಂದ್ರೆ ಕಂಪನಿ ಹಿಂದೆ ಆಫ್ರಿಕಾದಲ್ಲಿ ಒಂದು ಅಕ್ವಿಸಿಷನ್ ಅನೌನ್ಸ್ ಮಾಡಿತ್ತು. ಸೊ ಆ ಅಕ್ವಿಸಿಷನ್ ಅನ್ನ ಕಂಪ್ಲೀಟ್ ಮಾಡಿದೆ ಈಗ. ಅದ್ರ ಬಗ್ಗೆ ಅಪ್ಡೇಟ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಯಾಕಂದ್ರೆ ಆ ಟೈಮಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಆಗ ನಾನು ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿದ್ದೆ. ಸೊ ಈಗ ಆ ಅಕ್ವಿಸಿಷನ್ ಕಂಪ್ಲೀಟ್ ಮಾಡಿದೆ. ಸೊ ಅದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ SOLAR INDUSTRIES ಅಲ್ಲಿ ಇವತ್ತು 4% ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಇದು ಕೂಡ ಅಷ್ಟೇ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ, 31% ಇದೆ. 31% ರ್ಯಾಲಿ ಬಂದ ನಂತರ ಶಾರ್ಟ್ ಟರ್ಮರ್ಸ್ ಎಲ್ಲರೂ ಒಂದ್ ಕಡೆ ಎಕ್ಸಿಟ್ ಆದೇ ಆಗ್ತಾರೆ. ಇಲ್ಲೂ ಕೂಡ ಡೌನ್ ಫಾಲ್ ಬಂದಿತ್ತು, ನೋಡ್ಬೋದು. ಇಲ್ಲೂ ಕೂಡ 7%, ನಂತರ ಇಲ್ಲೂ ಕೂಡ ಡೌನ್ ಆಗಿತ್ತು 4-5%, ನಂತರ ಇಲ್ಲೂ ಕೂಡ ಡೌನ್ ಆಗಿತ್ತು 4%. ಈ ರೀತಿ ಬರ್ತಾ ಇರುತ್ತೆ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇರೋದಿಲ್ಲ. 6 ಮಂತ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, 89%, ಒನ್ ಇಯರ್ ಅಲ್ಲಿ 143, 5 ಇಯರ್ಸ್ ಅಲ್ಲಿ 720%. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಖಂಡಿತ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನೆಕ್ಸ್ಟ್ OLECTRA GREENTECH ಅಲ್ಲಿ 9% ರ್ಯಾಲಿ ಇವತ್ತು ಕಂಡು ಬಂದಿದೆ. ಇದಕ್ಕೂ ಕೂಡ ಯಾವುದೇ ಇಂಡಿವಿಜುವಲ್ ನ್ಯೂಸ್ ನನಗೆ ಸಿಗಲಿಲ್ಲ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಹೀಗೆ ಒಳ್ಳೆ ಸ್ಟಾಕ್ ಗಳು ಯಾವತ್ತೋ ಒಂದಿನ ರ್ಯಾಲಿ ಬರ್ತವೆ. ಅದು ಯಾವತ್ತಂತ ಯಾರಿಗೂ ಗೊತ್ತಿರೋದಿಲ್ಲ. ಅಂತ ಸಮಯದಲ್ಲಿ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು ಅಷ್ಟೇ. ನೆಕ್ಸ್ಟ್ NLC ಇಂಡಿಯಾದಲ್ಲೂ ಕೂಡ ಅಷ್ಟೇ, ಇವತ್ತು 8.5% ರ್ಯಾಲಿ ಕಂಡು ಬಂದಿದೆ. ಇಲ್ಲೂ ಕೂಡ ಯಾವುದೇ ಇಂಡಿವಿಜುವಲ್ ನ್ಯೂಸ್ ನನಗೆ ಸಿಗಲಿಲ್ಲ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.